ಬೇಲೂರು ತಾಲೂಕು ಪಡುವಳಲು ಗ್ರಾಮದ ಶ್ರೀ ಶನೈಶ್ವರ ಸ್ವಾಮಿ ದೇಗುಲದಲ್ಲಿ ನವೆಂಬರ್ ಹದಿನೈದರಂದು ಕಾರ್ತಿಕ ಮಾಸದ ಪ್ರಯುಕ್ತ ವಿಶೇಷ ಪೂಜಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ ಎಂದು ಬೇಲೂರು ತಾಲೂಕು ಬಿಕ್ಕೋಡು ಹೋಬಳಿ ಪಡುವಳಲು ಗ್ರಾಮದ ಶ್ರೀ ಶನೈಶ್ವರ ಸ್ವಾಮಿ ದೇವಸ್ಥಾನದ ಪ್ರಧಾನ ಅರ್ಚಕ ದೇವರಾಜ್ ಸ್ವಾಮಿಯವರು ಮನವಿ ಮಾಡಿಕೊಂಡಿದ್ದಾರೆ. ಬೇಲೂರು ತಾಲೂಕು ಪಡುವಳಲು ಗ್ರಾಮದ ಶ್ರೀ ಶನೇಶ್ವರ ಸ್ವಾಮಿ ದೇವಾಲಯದಲ್ಲಿ ನವೆಂಬರ್ ಹದಿನೈದರಂದು ಕಾರ್ತಿಕ ಮಾಸದ ಪ್ರಯುಕ್ತ ವಿಶೇಷ ಪೂಜಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ ಎಂದು ಬೇಲೂರು ತಾಲೂಕು ಬಿಕ್ಕೋಡು ಹೋಬಳಿ ಪಡುವಳಲು ಗ್ರಾಮದ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನದ ಪ್ರಧಾನ ಅರ್ಚಕ ದೇವರಾಜ್ ಸ್ವಾಮಿಯವರು ಮನವಿ ಮಾಡಿಕೊಂಡಿದ್ದಾರೆ. ಪೂಜೋತ್ಸವದ ದಿನವಾದ ಶನಿವಾರ ಬೆಳಗ್ಗೆಯಂದು ಸ್ವಾಮಿಗೆ ಅಭಿಷೇಕ, ವಿಶೇಷ ಅಲಂಕಾರ, ಮೃತ್ಯುಂಜಯ ಹೋಮ, ದೀಪೋತ್ಸವ, ಉದ್ದೂರು ಅಲಂಕಾರ, ಮಹಾಮಂಗಳಾರತಿ ಮುಗಿದು ಅನ್ನ ಸಂತರ್ಪಣೆ ನಡೆದ ಬಳಿಕ ಹರಿಕಥೆಯನ್ನು ಏರ್ಪಡಿಸಲಾಗಿದ್ದು, ಸುತ್ತಮುತ್ತಲ ಗ್ರಾಮದ ಸರ್ವ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಪೂಜೋತ್ಸವವನ್ನು ಯಶಸ್ವಿಗೊಳಿಸಬೇಕೆಂದು ಕೋರಿದ್ದಾರೆ.
ನಮ್ಮ ಗ್ರಾಮದಲ್ಲಿ ಇದ್ರೂ ಕೂಡ ನೆರವೇರಿಸೋಕ್ಕಾಗಿರಲಿಲ್ಲ. ಈಗ ಹದಿನೆಂಟರಿಂದ ತುಂಬ ನಡ್ಕೊಂಡು ಹೋಗ್ತಾ ಇದೆ ಪೂಜೆಗಳಲ್ಲಿ. ಮತ್ತು ಜೀರ್ಣೋದ್ಧಾರ ಕಾರ್ಯಕ್ರಮಕ್ಕಾಗಿ ಸ್ವಲ್ಪ ಕೆಲಸ ಕಾರ್ಯಗಳು ಮೇಲ್ಭಾಗದಲ್ಲಿ ಉಳಿದಿದೆ. ಅದನ್ನೆಲ್ಲ ಭಕ್ತರುಗಳು ಸಹಕರಿಸಿ ನಡೆಸ್ಕೊಡ್ಬೇಕು. ಮತ್ತು ಈ ಸೇವೆಗಳನ್ನು ತುಂಬ ಭಕ್ತರುಗಳೇ ನಿಂತು ನಡೆಸ್ತಕ್ಕಂಥ ಕಾರ್ಯಕ್ರಮ ಆಗ್ತಾ ಇದೆ. ಆ ಎಲ್ಲ ಭಕ್ತರಿಗೂ ಕೂಡ, ನಡೆಸ್ತಕ್ಕಂಥವ್ರಿಗೆ ಮಾತ್ರ ಅಲ್ಲ, ಎಲ್ರಿಗೂ ಕೂಡ ಆ ಭಗವಂತನ ಎಲ್ಲ ಆಶೀರ್ವಾದಗಳು ಕೂಡ ಪ್ರತಿಯೊಬ್ಬರಿಗೂ, ಜಗತ್ತಿನಲ್ಲಿ ಎಲ್ಲ ಮಾನವರಿಗೂ ಕೂಡ ದೊರಕಲಿ ಅಂತ ನಾನು ಆ ಸ್ವಾಮಿಯವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
Ranjith Kumar K S T V forty six news Kannada, Arehalli.
You are watching T V forty-six News Kannada.